S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮಟ್ಟಿ ಕೀಳ ಬನ್ನಿ, ಮೌಢ್ಯತೆಯ ಮಾರಿಯನ್ನು ಹೊರದೂಡಲೈ ತನ್ನಿ, ವಿಜ್ಞಾನ ದೀವಿಗೆಯ ಹಿಡಿದು ಬನ್ನಿ, ಓ ಬನ್ನಿ ಸಹೋದರರೇ ಬೇಗ ಬನ್ನಿ. ಸಿಲುಕದಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡಿಯಿರೈ ಲೋಕದ ಹಿತಕ್ಕೆ. ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನು, ಸೇರಿರೈ ಮನುಜ ಮತಕ್ಕೆ, ಓ ಬನ್ನಿ ಸಹೋದರರೇ ವಿಶ್ವಪಥಕ್ಕೆ. ಕುವೆಂಪು ಅವರ ಜನ್ಮದಿನದ ಶುಭಾಶಯಗಳು. ಇಂದಿನ ಮುಖ್ಯಾಂಶಗಳು.
ಕಾಂತರಾಜ್ ವರದಿ ಜಾರಿಗಾಗಿ ಬೃಹತ್ ಪ್ರತಿಭಟನೆ. ಸಿಎಂ, ಡಿಸಿಎಂ, ಸಚಿವರು ಆಗಮನಕ್ಕೆ ಸಜ್ಜಾಗಿ ನಿಂತ ಸಿಂಧನೂರು ನಗರ. ಕರವೇ ಮುಖಂಡರ ಬಿಡುಗಡೆಗಾಗಿ ತಾಲೂಕು ಕರವೇ ಪ್ರತಿಭಟನೆ. 5,000 ಹೆಚ್ಚಿಗೆಗಿಂತ 12 ತಿಂಗಳು ಸಂಬಳ ಹಾಗೂ ಭದ್ರತೆ ನೀಡಿ ಅತಿಥಿ ಉಪನ್ಯಾಸಕರ ಮನವಿ. ಗ್ಯಾಸ್ ಸಂಪರ್ಕ ಹೊಂದಿರುವವರು ಆಧಾರ ಬಯೋಮೆಟ್ರಿಕ್ ನೀಡಲು ಸರ್ಕಾರ ಕೊನೆಯ ದಿನಾಂಕ ನಿಗದಿಪಡಿಸಿಲ್ಲ.
ವಾರ್ತೆಗಳ ವಿವರ. ಎಸ್ ಕಾಂತರಾಜ್ ಆಯೋಗದ ವರದಿಯನ್ನು ಜಾರಿ ಮಾಡುವಂತೆ ಆಗ್ರಹಿಸಿ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಇಂದು ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ನಗರದ ಪ್ರವಾಸಿ ಮಂದಿರದಿಂದ ಹೊರಟ ಪ್ರತಿಭಟನೆ ಮೆರವಣಿಗೆ ನಡೆಸಿ ಯಾರ ಒತ್ತಡಕ್ಕೆ ಮಣಿಯದೆ ಕಾಂತರಾಜ್ ಆಯೋಗದ ವರದಿಯನ್ನು ಜಾರಿಗೆ ತರುವಂತೆ ಪ್ರತಿಭಟನಾಕಾರರು ಸರ್ಕಾರವನ್ನು ಆಗ್ರಹಪಡಿಸಿದರು. ನಾವು ಹೋರಾಟ ಮಾಡುವ ಮೂಲಕ ನಮ್ಮ ಸಂವಿಧಾನದ ಹಕ್ಕನ್ನು ಪಡೆದು ಸಮಾಜದ ಮುಖ್ಯವಾಹಿನಿಗೆ ಬರುತ್ತೇವೆ. ಇದರಲ್ಲಿ ತಪ್ಪಿಯೂ ಯಾರ ಒತ್ತಡಕ್ಕೆ ಸರ್ಕಾರ ಮಣಿಯದೆ ಎಚ್ ಕಾಂತರಾಜ್ ಆಯೋಗದ ವರದಿಯನ್ನು ತಕ್ಷಣವೇ ಜಾರಿಗೆ ತರುವಂತೆ ನಿರುಪಾದೆಪ್ಪ ಗುಡಿಯಾಳ ವಕೀಲರು ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡಿದರು. ಹಿಂದುಳಿದ ವರ್ಗಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷರಾದ ಎಂ ದೊಡ್ಡಬಸವರಾಜ್, ಮುಖಂಡರಾದ K Kariyappa, MS Srinivas, V Basavaraj, Amareshappa Mylar, K Bhimanna, Happanna, Kashinath, Iranna, Bhimanna Belagurki, Somanna Pattar, Veeresh Yadav, Channabasava Kumbar, Komarappa Bhovi, Bapugouda, Shankaragouda Devarmani, Bhimanna Sangti, S Venkanna Tippanatti, Hanumesh Bagodi, Nijaguna Suresh Acholli, Lingaraj Hosalli, Hanumanthappa Walekar, Basavaraj ವಕೀಲರು, ಸಿದ್ದೇಶ್ ಗುರಿಕಾರ್, ಫಕೀರಪ್ಪ ತಿಡಿಗೋಳ್ ಸೇರಿದಂತೆ ಹಿಂದುಳಿದ ಸಮಾಜದ ನೂರಾರು ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಅದಾದ ಮೇಲೆ ಶಾಮನೂರು ಶಿವಶಂಕರಪ್ಪನವರು ವಯೋವೃದ್ಧರು, ಅವರು ಲಿಂಗಾಯತ ಸಮಾಜಕ್ಕೆ ಈ ವರದಿಯಿಂದ ಅನ್ಯಾಯ ಆಗ್ತದೆ, ಆ ವರದಿಯನ್ನು ಸ್ವೀಕಾರ ಮಾಡಬಾರ್ದು ಅಂಥೇಳಿ ದಾವಣಗೆರೆಯಲ್ಲಿ ಈಗೊಂದು ಮೂರ್ನಾಲ್ಕು ದಿನಗಳ ಹಿಂದೆ ಒಂದು ದೊಡ್ಡ ಸಮಾವೇಶವನ್ನು ಮಾಡಿದರು. ಈ ಸಮಾವೇಶದಲ್ಲಿ ಲಿಂಗಾಯತ ಶಾಸಕರು, ಲಿಂಗಾಯತ ಮಂತ್ರಿಗಳು, ಈಶ್ವರ ಖಂಡ್ರೆ ಆದಿಯಾಗಿ ಯಡಿಯೂರಪ್ಪನವರ ಆದಿಯಾಗಿ ಅನೇಕರು ಭಾಗವಹಿಸಿದರು. ಅವ್ರದ್ದು ಏನಪ್ಪ ಅದೇ ರಾಗ, ಈ ವರದಿಯನ್ನು, ಕಾಂತರಾಜ ಆಯೋಗದ ವರದಿಯನ್ನು ಸ್ವೀಕರಿಸಬಾರದು, ಅದರಿಂದ ಲಿಂಗಾಯತ ಸಮುದಾಯಕ್ಕೆ ಹಾನಿಯಾಗ್ತದೆ. ನೋಡಿ, ಇವೆರಡು ಪ್ರಬಲ ಪ್ರೋಮ್ಗಳು, ಒಂದು ಒಕ್ಕಲಿಗ ದಕ್ಷಿಣ ಕರ್ನಾಟಕದಲ್ಲಿ, ಇನ್ನೊಂದು ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಅವೈಜ್ಞಾನಿಕ ಇದೆ, ಅಧಿಕಾರಿಗಳು ಕೂತಲ್ಲೇ ಮಾಡಿದ್ದಾರೆ.
ಅಂಬೇಡ್ಕರ್ ಆಶಯ ಹೋರಾಟ ಮಾಡಿ, ಹೋರಾಟ ಮಾಡಿದಾಗ ಮಾತ್ರ ನೀವು ಯಾರೆಂಬುದು ಗೊತ್ತಾಗ್ತೈತೆ. ಅದನ್ನೇ ಕಾರ್ಲ್ ಮಾರ್ಕ್ಸ್ ಅವರು ಹೇಳ್ತಾರ, "History is a struggle between the haves and have nots" ಅಂತ ಹೇಳ್ತಾರ. ಅಂದ್ರೆ ಇತಿಹಾಸ ಅಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಹೋರಾಟ ಹೊರತು ಬೇರೆ ಏನು ಇಲ್ಲ ಅಂತ. ಅದೇ ರೀತಿ ಕರ್ನಾಟಕದಲ್ಲಿ ಬಂದೊದಗಿದೆ ಬಂಧುಗಳೇ, ತಾವೆಲ್ಲರೂ ಹೋರಾಟ ಮಾಡೋಣ. ಹೋರಾಟ ಮಾಡುವುದರ ಮೂಲಕ ನಮ್ಮ ಹಕ್ಕು ನಾವು ಪಡೆದುಕೊಳ್ಳೋಣ. ಸಂವಿಧಾನಬದ್ಧ ಹಕ್ಕು. ನಾವು ಯಾರೋ ಹಕ್ಕನ್ನು ಕಿತ್ತುಕೊಳ್ಳುವುದಿಲ್ಲ, ಯಾರೋ ಹಕ್ಕಿಗೆ ಧಕ್ಕೆ ತರುವುದಂತ ಜಾಯಮಾನದವರು ನಾವಲ್ಲ.
ಸಿಂಧನೂರು ತಾಲೂಕಿನ ವಿವಿಧ ಕಾಮಗಾರಿಗಳಿಗೆ ಚಾಲನೆ ಹಾಗೂ ಸರ್ಕಾರಿ ಕಾಲೇಜಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಹಾಗೂ ತಿಮ್ಮಾಪುರ ಏತ ನೀರಾವರಿಗೆ ಚಾಲನೆ ನೀಡಲು ಸಿಎಂ, ಡಿಸಿಎಂ, ಸಚಿವರು ನಾಳೆ ನಗರಕ್ಕೆ ಆಗಮಿಸುತ್ತಿದ್ದು, ಕಾರ್ಯಕ್ರಮದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ವಿನಂತಿ ಮಾಡಿದ್ದಾರೆ.
30ನೇ ತಾರೀಕು ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರು, ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು, ಉನ್ನತ ಶಿಕ್ಷಣ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಗ್ರಾಮೀಣಾಭಿವೃದ್ಧಿ ಸಚಿವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು, ಸಣ್ಣ ಮತ್ತು ಅತಿ ಸಣ್ಣ ನೀರಾವರಿ ಸಚಿವರಾದಂಥ ಬೋಸರಾಜ್ ಅವರು ನಾಳೆ ನಡೆಯುವ ಸಿಂಧನೂರು ನಗರದ ಪಟ್ಟಣದಲ್ಲಿ 5 ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮೊದಲನೇದು 50 ವರ್ಷ ಕರ್ನಾಟಕ 50ರ ಸಂಭ್ರಮ. ಎರಡನೇದು ನಮ್ಮ ಸರ್ಕಾರಿ ಮಹಾವಿದ್ಯಾಲಯದ 50 ವರ್ಷಗಳ ಸುವರ್ಣ ಮಹೋತ್ಸವ. ಎರಡು ಅಭಿವೃದ್ಧಿ ಕೆಲಸಗಳು, ಒಂದು ತಿಮ್ಮಾಪುರ ಏತ ನೀರಾವರಿ ಯೋಜನೆ ಉದ್ಘಾಟನೆ, 26,000 ಎಕರೆ ಭೂಮಿಗೆ ನೀರು ಒದಗಿಸ್ತಕ್ಕಂಥ ಒಂದು ಯೋಜನೆ. ಇನ್ನೊಂದು ಜಲಧಾರ ಮತ್ತು JJMನಲ್ಲಿ 170 ಗ್ರಾಮಗಳಿಗೆ ಶುದ್ಧ ನೀರನ್ನು ಒದಗಿಸ್ತಕ್ಕಂಥ ಯೋಜನೆಗೆ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮ. ಇವೆಲ್ಲ ಕಾರ್ಯಕ್ರಮಗಳು ಬೆಳಗ್ಗೆ 10:30 ಗಂಟೆಯಿಂದ ಮಧ್ಯಾಹ್ನ 2:30 ಗಂಟೆವರೆಗೂ ಸಿಂಧನೂರು ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ನಾಗರಿಕರಲ್ಲಿ ಮತ್ತು ರಾಯಚೂರು ಜಿಲ್ಲೆ ಮತ್ತು ಎಲ್ಲ ತಾಲೂಕಿನ, ಸಿಂಧನೂರು ತಾಲೂಕಿನ ಸಮಸ್ತ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಭಾಳ ಅದ್ಧೂರಿಯಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದೇವೆ. ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.
ನಗರದ ಸರ್ಕಾರಿ ಡಿಗ್ರಿ ಕಾಲೇಜಿನ ಆವರಣದಲ್ಲಿ ಭವ್ಯ ವೇದಿಕೆ ನಿರ್ಮಾಣವಾಗಿದ್ದು, ಕಾಲೇಜು ಸಿಂಗಾರಗೊಳ್ಳುತ್ತಿದೆ. ನಗರದ ತುಂಬೆಲ್ಲ ಬ್ಯಾನರ್, ಬಂಟಿಂಗ್ಸ್, ಧ್ವಜಗಳು ರಾರಾಜಿಸುತ್ತಿವೆ. ಸರ್ಕಾರಿ ಕಾಲೇಜಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಲು ಪ್ರಾಂಶುಪಾಲರಾದ ಪ್ರಹ್ಲಾದ್ ರೆಡ್ಡಿ ವಿನಂತಿ ಮಾಡಿದ್ದಾರೆ.
ನಾಳೆ ದಿನಾಂಕ 30-12-2023ರಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಶಿಕ್ಷಣ ಮಂತ್ರಿಗಳು ಮತ್ತು ಇನ್ನುಳಿದಂಥ ಅನೇಕ ಮಂತ್ರಿಗಳು ಭಾಗವಹಿಸೋದ್ರಿಂದ ತಾವೆಲ್ಲರೂ ವಿದ್ಯಾರ್ಥಿಗಳು ಪ್ರತ್ಯಕ್ಷವಾಗಿ ನಿಮಗೆ ಇನ್ವೈಟ್ ಮಾಡೋಕ್ಕಾಗದೇ ಇದ್ದರೂ ಕೂಡ ಪರೋಕ್ಷವಾಗಿ ನಿಮ್ಮನ್ನೆಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಿದ್ದೇನೆ. ವಿದ್ಯಾರ್ಥಿಗಳೇ, ಹಳೆಯ ವಿದ್ಯಾರ್ಥಿಗಳು ಮತ್ತು ಈಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಗಮನಕ್ಕೆ ತರುವುದಂತಂದರೆ, ನಾಳೆ ದಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ನಿಮಗೆ ಪ್ರತ್ಯಕ್ಷವಾಗಿ ಕರೆಯೋಕ್ಕೆ ಆಗ್ತಾ ಇಲ್ಲ ಕಾರಣಕ್ಕಾಗಿ ಪರೋಕ್ಷವಾಗಿ ನಿಮ್ಮನ್ನೆಲ್ಲರನ್ನೂ ಆಹ್ವಾನಿಸುತ್ತಿದ್ದೇನೆ. ದಯವಿಟ್ಟು ಕಾರ್ಯಕ್ರಮಕ್ಕೆ ಬರಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ನಮಸ್ಕಾರಗಳು.
ಬೆಳಗ್ಗೆ 11:05ಕ್ಕೆ ಸಿಂಧನೂರು ನಗರಕ್ಕೆ ಆಗಮಿಸಿ ಸರ್ಕಾರಿ ಕಾಲೇಜಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿರುವ ಸಿಎಂ ಹಾಗೂ ಸಚಿವರು ಮೆರವಣಿಗೆ ಹಾಗೂ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ನಂತರ ಶಾಸಕರ ಮನೆಯಲ್ಲಿ ಭೋಜನ ಸ್ವೀಕರಿಸಿ ಅಲ್ಲಿಂದ ತಿಮ್ಮಾಪುರ ಏತ ನೀರಾವರಿ ಯೋಜನೆಗೆ ಚಾಲನೆ ನೀಡುವರು. ಅಲ್ಲಿಂದ ಒಳಬಳ್ಳಾರಿ ಚನ್ನಬಸವೇಶ್ವರ ಮಠಕ್ಕೆ ಭೇಟಿ ನೀಡಿ ಬೆಂಗಳೂರಿನ ಕಡೆಗೆ ಪ್ರಯಾಣ ಬೆಳೆಸುವರು ಎಂಬ ಮಾಹಿತಿ ಇದೆ.
ಕರವೇ ರಾಜ್ಯಾಧ್ಯಕ್ಷರು ಸೇರಿದಂತೆ ಕರವೇ ಕಾರ್ಯಕರ್ತರ ಮುಖಂಡರನ್ನು ಬಿಡುಗಡೆ ಮಾಡುವಂತೆ ಕರವೇ ನಾರಾಯಣಗೌಡ ಬಣದಿಂದ ಇಂದು ನಗರದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ನಗರದ ಪ್ರವಾಸಿ ಮಂದಿರದಿಂದ ಹೊರಟ ಪ್ರತಿಭಟನೆ ಮೆರವಣಿಗೆ ಕರವೇ ಮುಖಂಡರು ಕಾರ್ಯಕರ್ತರನ್ನು ತಕ್ಷಣ ಬಿಡುಗಡೆ ಮಾಡುವಂತೆ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಅನ್ಯ ಭಾಷೆಯ ನಾಮಫಲಕ ಹಾಕಿದ್ದನ್ನು ತೆಗೆದು ಕನ್ನಡ ನಾಮಫಲಕ ಹಾಕುವಂತೆ ಒತ್ತಾಯ ಮಾಡಿ ಹೋರಾಟ ಮಾಡಿದ ಕರವೇ ರಾಜ್ಯ ಅಧ್ಯಕ್ಷರಾದ ನಾರಾಯಣಗೌಡ ಸೇರಿದಂತೆ ಇತರೆ ಮುಖಂಡರನ್ನು ಬಂಧಿಸಿದ್ದು ಸರ್ಕಾರ ಕನ್ನಡ ವಿರೋಧಿ ನೀತಿಯಾಗಿದೆ ಎಂದು ಕರವೇ ತಾಲೂಕು ಅಧ್ಯಕ್ಷರಾದ ಗಂಗಣ್ಣ ಡಿಸ್ ಸರ್ಕಾರದ ವಿರುದ್ಧ ಮಾತನಾಡಿದರು. ಕರವೇ ಮುಖಂಡರಾದ Ramakrishna Bhajantri, S Devendragowda, Basavaraj tailor, S S Pasha, Rajasab Gandhinagar, Nagesh Kalappa, Chandrahas, Ningappa, Virupanna, Veeresh ಸೇರಿದಂತೆ ಇತರರು ಇದ್ದರು.
ಯಾಕಪ್ಪ ಅಂದರೆ ನಾವು ಕರ್ನಾಟಕದಲ್ಲಿ ಇದೀವೋ ಅಥವಾ ಬೇರೆ ರಾಜ್ಯದಲ್ಲಿ ಇದೀವೋ ಅಂತ ನಮಗೆ ಒಂದು ಸಂಶಯ ಹುಡ್ತಾ ಇದೆ. ಯಾಕಂದರೆ ಇಲ್ಲಿ ಬೇರೆ ಬೇರೆಯಿಂದ ರಾಜಸ್ಥಾನ, ಗುಜರಾತು, ಮಧ್ಯಪ್ರದೇಶದಿಂದ ಬಂದಂಥ ಮಾರವಾಡಿಗರು ಇರ್ಬೋದು, ಬೇರೆ ಬೇರೆ ಇನ್ನಿತರ ಜೀವನನ ಸಾಗಿಸ್ತಾ ಬಂದಂಥ ಇವರು ಇರ್ಬೋದು, ಅವರು ತಮ್ಮ ತಮ್ಮ ಭಾಷೆಗಳನ್ನು ಹಾಕ್ತಾರೆ ಹೊರತು ನಮ್ಮ ಕನ್ನಡ ಭಾಷೆಯಲ್ಲಿ ಕನ್ನಡವನ್ನು ಮರ್ತಾ ಇದ್ದಾರೆ. ಇಲ್ಲಿನ ಜಲ, ಇಲ್ಲಿ ನೀರು, ಇಲ್ಲಿನ ಊಟ, ಅನ್ನ ತಮಗೆ ಬೇಕು, ಆದರೆ ಕನ್ನಡ ಮಾತ್ರ ಬೇಡ ಎಂಬ ಒಂದು ಉದ್ದೇಶಕ್ಕೆ ಬಂದಿದ್ದಾರೆ. ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ವಿ, ಯಾರೇ ಇರಲಿ ಕರ್ನಾಟಕದಲ್ಲಿ ವಾಸ ಮಾಡುವಂಥ ಪ್ರತಿಯೊಬ್ಬರು ತಮ್ಮ ತಮ್ಮ ವ್ಯಾಪಾರವನ್ನು ಮಾಡ್ತಾ ಬಂದಿದ್ದಾರೆ. ಕಡ್ಡಾಯವಾಗಿ ಕನ್ನಡ ನಾಮಫಲಕ ಹಾಕ್ಲೇಬೇಕು. 60% ಕನ್ನಡ, 40% ಇತರ ಭಾಷೆಗಳೇ ಆಗಲಿ. ನಾವು ಬೇರೆ ಭಾಷೆಯನ್ನ ದೋಷ ಮಾಡ್ತಾ ಇಲ್ಲ ಬಂಧುಗಳೇ. ನಮ್ಮ ಕರ್ನಾಟಕದ ಭಾಷೆಯಲ್ಲಿ ಕನ್ನಡವ ಸಾರ್ವಭೌಮ ಭಾಷೆ.
ಈಗೊಂದು ಜಾಹೀರಾತು.
ಜಿಲ್ಲಾ ಆಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ರಾಯಚೂರು ಮತ್ತು ವಿವಿಧ ಇಲಾಖೆಗಳ ಇವರ ಸಹಯೋಗದಲ್ಲಿ 36,000 ಎಕರೆಗೆ ನೀರು ಸರಬರಾಜು ಮಾಡುವ 109 ಕೋಟಿ ರೂಪಾಯಿಗಳ ಸಿಂಧನೂರು ತಾಲೂಕಿನ ತಿಮ್ಮಾಪುರ ಗ್ರಾಮದ ಏತ ನೀರಾವರಿ ಯೋಜನೆ ಲೋಕಾರ್ಪಣೆ, ಜಲಜೀವನ್ ಮಿಷನ್ ಯೋಜನೆ ಶಂಕುಸ್ಥಾಪನೆ, ಸರ್ಕಾರಿ ಪದವಿ ಮಹಾವಿದ್ಯಾಲಯ ಸಿಂಧನೂರು ಸುವರ್ಣ ಮಹೋತ್ಸವ ಹಾಗೂ ಕರ್ನಾಟಕ ಸಂಭ್ರಮ 50ರ ಪ್ರಯುಕ್ತ ಕನ್ನಡ ರಥ ಮೆರವಣಿಗೆಗೆ ಚಾಲನೆಗೆ ಆಗಮಿಸುತ್ತಿರುವ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರಿಗೆ ಹೃತ್ಪೂರ್ವಕ ಸುಸ್ವಾಗತ. ದಿನಾಂಕ 30-12-2023 ಶನಿವಾರ ಬೆಳಗ್ಗೆ 11 ಗಂಟೆಗೆ ಸ್ಥಳ ಸರ್ಕಾರಿ ಪದವಿ ಮಹಾವಿದ್ಯಾಲಯ ಆವರಣ, ಸಿಂಧನೂರು.
ಜಾಹೀರಾತು ನಂತರ ಮತ್ತೆ ವಾರ್ತೆಗೆ ಸ್ವಾಗತ. ಬೋಧನೆ ಮಾಡಿ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವವರ ಭವಿಷ್ಯವೇ ಡೋಲಾಯಮಾನ. ನಿತ್ಯ ಬದುಕಿಗಾಗಿ ಹೋರಾಟ, ನಾಳೆ ಹೇಗೆ ಎಂಬ ಚಿಂತೆ. ಇದು ರಾಜ್ಯದ ಸರ್ಕಾರಿ ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಉಪನ್ಯಾಸಕರ ಕತೆ. ತಮ್ಮನ್ನು ಖಾಯಂ ಮಾಡಿ ಸೇವಾ ಭದ್ರತೆ ನೀಡಿ ಎಂದು ಕಳೆದ 36 ದಿನಗಳಿಂದ ಹೋರಾಟದ ಮೂಲಕ ಸರ್ಕಾರಕ್ಕೆ ಮನವಿ ಮಾಡುತ್ತಿದ್ದಾರೆ.
ನಿನ್ನೆಯಿಂದ ವಿನೂತನ ಚಳವಳಿ ಪ್ರಾರಂಭಗೊಂಡಿದೆ. ನಿನ್ನೆ ಕಪ್ಪು ಬಟ್ಟೆ ಹಾಕಿಕೊಂಡು ತಹಸೀಲ್ದಾರ್ ಕಚೇರಿ ಮುಂಭಾಗ ಧರಣಿ ನಡೆಸಿ ಸಂಜೆ ನಗರದ ಪ್ರಮುಖ ರಸ್ತೆಯ ಮೂಲಕ ಪಂಜಿನ ಮೆರವಣಿಗೆ, ಇಂದು ಶವಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇವರು ಕೇವಲ ಕಾಲೇಜಿನಲ್ಲಿ ಬೋಧನೆ ಮಾಡುವವರಲ್ಲ, ಹೋರಾಟದ ಮೂಲಕ ಸಮಾಜಕ್ಕೂ ಬೋಧನೆ ಮಾಡುತ್ತಿದ್ದಾರೆ. ಅವರು ಕೇಳುತ್ತಿರುವುದು ನಮಗೆ ಸೇವಾ ಭದ್ರತೆ ನೀಡಿ, 12 ತಿಂಗಳು ಕೆಲಸ, ರಜೆ ಸವಲತ್ತು ನೀಡಿ ಎಂದು. ಶಿಕ್ಷಣ ಸಚಿವರು 5,000 ಗೌರವಧನ ಹೆಚ್ಚು ಮಾಡುವುದಾಗಿ ಹೇಳುತ್ತಿದ್ದಾರೆ. ಅವರಿಗೆ ಸಂಬಳ ಹೆಚ್ಚು ಮಾಡುವುದಕ್ಕಿಂತ ಸೇವಾ ಭದ್ರತೆ, ರಜೆ ಸವಲತ್ತು ನೀಡಲು ಸರ್ಕಾರ ಏಕೆ ಮೀನಮೇಷ ಎಣಿಸುತ್ತಿದೆ ತಿಳಿಯುತ್ತಿಲ್ಲ. ಅತಿಥಿ ಉಪನ್ಯಾಸಕರ ಬೇಡಿಕೆ ಈಡೇರಿಸುವಂತೆ ಇಂದು ಪ್ರಗತಿಪರ ಸಂಘಟನೆ ಮುಖಂಡರು ಮಾಧ್ಯಮಗೋಷ್ಠಿ ನಡೆಸಿ ಒತ್ತಾಯಿಸಿದರು. ಖಾಸಗಿ ಸಂಸ್ಥೆಯವರಿಗೆ ಮಾತುಕತೆ ನಡೆಸಲು ಸಮಯ ನೀಡಿದಂತೆ ಅತಿಥಿ ಉಪನ್ಯಾಸಕರಿಗೂ ಹಾಗೂ ಸಂಘಟನೆ ಮುಖಂಡರಿಗೂ ಸಮಯ ನೀಡಿ ಸಿಎಂ, ಡಿಸಿಎಂ, ಸಚಿವರ ಜೊತೆ ಮಾತನಾಡುವ ಅವಕಾಶ ಕಲ್ಪಿಸಬೇಕು ಹಾಗೂ ಬೇರೆ ರಾಜ್ಯದಲ್ಲಿ ಅತಿಥಿ ಉಪನ್ಯಾಸಕರಿಗೆ ನೀಡುವ ಸೇವಾ ಭದ್ರತೆ, ಸಂಬಳ, ರಜೆ ಇಲ್ಲಿಯೂ ನೀಡಲು ಸಂಘಟಕರು ಒತ್ತಾಯಿಸಿದರು. ಮಾಧ್ಯಮಗೋಷ್ಠಿಯಲ್ಲಿ ಮುಖಂಡರಾದ DH Kambali, S Devendragowda, Chandrashekhar Gorebal, Hussain Sab, Nagaraj Pujar, Basavaraj Badarli ಸೇರಿದಂತೆ ಅನೇಕರಿದ್ದರು.
ಇಲ್ಲಿ ಜೀವ ಭದ್ರತೆ ಇಲ್ಲ, ಸೇವಾ ಭದ್ರತೆ ಇಲ್ಲ, ಕಾಯಮಾತಿಲ್ಲ. ಒಂದು ದಿನವೂ ಕೂಡ ನಮಗೆ ರಜೆ ಇಲ್ಲ. ಇಂಥ ಸಂದರ್ಭದಾಗ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ಇವತ್ತು ಇಡೀ 12,500 ಉಪನ್ಯಾಸಕರು ಕೂಡ ಬದುಕಿದ್ದು ಸತ್ತಂಗಾಗಿದೆ. ಆ ಕಾರಣಕ್ಕೋಸ್ಕರ ನಮ್ಮದೇ ಸೇವಾಯಾತ್ರೆ ಇವತ್ತು ಮಾಡ್ಕೊಂಡ್ ಬಂದಿದ್ದೀವಿ. ಆ ಕಾರಣಕ್ಕೋಸ್ಕರ ನಾಳೆ ಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು, ಉಪಮುಖ್ಯಮಂತ್ರಿಗಳು ಈ ಸಿಂಧನೂರಿಗೆ ಬರ್ತಾ ಇದ್ದಾರೆ. ಅವರಿಗೆ ಈ ವಿಷಯ ಮುಟ್ಟಬೇಕು. ಈ ಕೂಡಲೇ ನಮ್ಮ ಬೇಡಿಕೆ ಏನಿದೆಯಲ್ಲ, ಸೇವಾ ಕಾಯಮತಿ ಅದ್ ಮಾಡಬೇಕು ಅನ್ನೋದನ್ನ ಈ ಮೂಲಕ ಸಿಂಧನೂರು ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಆಗ್ಲಿಲ್ಲ ಅಂದ್ರೆ, ಈ ಕಾರ್ಯಕ್ರಮ ಆಗ್ಲಿಲ್ಲ ಅಂದ್ರೆ 1ನೇ ತಾರೀಕಿಂದ ಸಿದ್ಧಗಂಗಾ ಮಠದಿಂದ ನಾವು ಬೆಂಗಳೂರು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಾ ಇದ್ದೇವೆ. 12,500 ಉಪನ್ಯಾಸಕರು, ಬರೀ ಉಪನ್ಯಾಸಕರಲ್ಲ, ವಿದ್ಯಾರ್ಥಿ ಸಂಘಟನೆಗಳು, ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳ ಮುಖಾಂತರ ಎಲ್ಲರ ಒಂದು ಒಗ್ಗಟ್ಟಿನ ಮೂಲಕ ನಾವು ಅಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದೇವೆ. ಅದ್ರ ಮೂಲಕ ನಾವು ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಅಂದ್ರೆ ಕೂಡ ಈ ಮೂಲಕ ನಾವು ಇಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ.
ದಿನಾಂಕ 31-12-2023 ಒಳಗಾಗಿ ಗ್ಯಾಸ್ ಏಜೆನ್ಸಿಗಳಿಗೆ ಹೋಗಿ eKYC ಮಾಡಿಸಿದರೆ ಮಾತ್ರ ಸಬ್ಸಿಡಿ ಸಿಗುತ್ತದೆ ಮತ್ತು ಸಿಲಿಂಡರ್ ಸರಬರಾಜು ಮಾಡಲಾಗುತ್ತದೆ ಎನ್ನುವುದು ವದಂತಿ ಮತ್ತು eKYC ಕಾರ್ಯಕ್ಕೆ ಹಣ ನೀಡಬೇಕೆಂಬ ವದಂತಿ ಸೃಷ್ಟಿಯಾಗಿದೆ ಎಂದು ಯಾವುದೇ ಅಂತಿಮ ದಿನಾಂಕ ನಿಗದಿ ಆಗಿಲ್ಲವೆಂದು ತಿಳಿದು ಬಂದಿದೆ ಮತ್ತು ಯಾವುದೇ ಹಣ ನೀಡುವ ಅವಶ್ಯಕತೆ ಇಲ್ಲ ಎಂದು ಅಧಿಕಾರಿಗಳು, ಗ್ಯಾಸ್ ಏಜೆನ್ಸಿ ಮಾಲೀಕರು ತಿಳಿಸಿದ್ದಾರೆ.
ಸಾರ್ವಜನಿಕರಲ್ಲಿ ಸುಮ್ಮನೆ ಗೊಂದಲ ಸೃಷ್ಟಿಯಾಗಿದ್ದು, ಯಾವುದೇ ಅಂತಿಮ ದಿನಾಂಕವನ್ನು ಸರ್ಕಾರ ಪ್ರಕಟಿಸಿಲ್ಲ. ಸಾರ್ವಜನಿಕರು ತಮ್ಮ ಬಿಡುವಿನ ವೇಳೆಯಲ್ಲಿ ಗ್ಯಾಸ್ ಏಜೆನ್ಸಿ ಬಳಿ ತೆರಳಿ ಆಧಾರ ಬಯೋಮೆಟ್ರಿಕ್ ನೀಡಬಹುದಾಗಿದೆ. ಸರದಿ ಸಾಲಿನಲ್ಲಿ ನಿಲ್ಲುವ ಅವಶ್ಯಕತೆಯೂ ಇಲ್ಲ. eKYCಗೆ ಯಾವುದೇ ಶುಲ್ಕ ನಿಗದಿಪಡಿಸಿಲ್ಲ, ಉಚಿತವಾಗಿರುತ್ತದೆ ಎಂದು ಅಧಿಕಾರಿಗಳು ಹಾಗೂ ಗ್ಯಾಸ್ ಏಜೆನ್ಸಿ ಮಾಲೀಕರು ತಿಳಿಸಿದ್ದಾರೆ.
ಬೈಯುವವರೇ ಸನ್ಮಾನ ಮಾಡುವ ಸ್ಥಿತಿ ನಿರ್ಮಾಣ. ಇದು ಇಂದು ಲಿಂಗಸ್ಗೂರಿನಲ್ಲಿ ನಡೆಯುತ್ತಿರುವ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಮೂರನೇ ರಾಜ್ಯ ಸಮ್ಮೇಳನದಲ್ಲಿ ಜೀವಮಾನದ ಸಾಧನಾ ಪ್ರಶಸ್ತಿಗೆ ಭಾಜನರಾದ TUCIನ ರಾಜ್ಯಾಧ್ಯಕ್ಷರಾದ ಆರ್ ಮಾನಸಯ್ಯ ಅವರಿಗೆ ಸನ್ಮಾನ ಮಾಡುವ ಸಂದರ್ಭದಲ್ಲಿ ಇದು ಸಾಧ್ಯವಾಗಿತ್ತು. ಹೋರಾಟಗಾರರನ್ನ, ಚಳುವಳಿಗಾರರನ್ನ ಸದಾ ಮೂದಲಿಸುವ, ಅವರ ಏಳಿಗೆ ಬಯಸದ ಮನಸ್ಸುಳ್ಳ ರಾಜಕಾರಣಿಗಳು, ಸಚಿವರು, ಶಾಸಕರು ಇಂದು ಅಂತಹ ಚಳುವಳಿಯಿಂದ ಎದ್ದು ಬಂದವರಿಗೆ ಜೀವಮಾನದ ಸಾಧನಾ ಪ್ರಶಸ್ತಿ ನೀಡಿ ಗೌರವಿಸುತ್ತಿರುವುದು ಸನ್ಮಾನ ಮಾಡುವ ಸ್ಥಿತಿ ನಿರ್ಮಾಣ ಮಾಡಿರುವ ಸಮಾಜಕ್ಕೆ ಹ್ಯಾಟ್ಸಪ್ ಹೇಳಬೇಕು. ಬನ್ನಿ, ಆ ಕಾರ್ಯಕ್ರಮವನ್ನು ವೀಕ್ಷಿಸೋಣ.
ಇದು ವಿಶೇಷವಾಗಿ ನಿಮ್ಮ ಎದುರಿಗೆ 4 ಚೇರ್ ಕೂತಿದೆ. ಜೀವಮಾನ ಸಾಧನಾ ಪ್ರಶಸ್ತಿ ಪುರಸ್ಕೃತರು, ಅವರಿಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. BT Lalitha Nayak ಅವರು, ಚೇತನ್ ರಾಮ್ ಅವರು, ಅಕಾಯಿ ಪದ್ಮಶಾಲಿ ಅವರು, ಆರ್ ಮಾನಸಯ್ಯನವರು.
ಇವರ ವಿಶೇಷವಾದ ಸಾಧನೆ ನಿಜವಾಗಲೂ ಮೆಚ್ಚುವಂಥದ್ದು. ಇನ್ನು ಆರ್ ಮಾನಸಯ್ಯನವರು ಸಾಮಾಜಿಕ ಚಿಂತಕರು, ರಾಯಚೂರು ಜಿಲ್ಲೆಯವರು ಆಗಿರುವಂಥವರು. ಸಾಮಾಜಿಕ ಹೋರಾಟವನ್ನು ನಡೆಸ್ತಾ ಸಮಾಜದಲ್ಲಿರ್ತಕ್ಕಂಥ ಅನೇಕ ವಿಚಾರಗಳನ್ನು ನೋಡ್ತಾ ಅವರ ಕಾಳಜಿಗಳನ್ನು ಅರಿತು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಅಪರೂಪದ ವ್ಯಕ್ತಿತ್ವದ ಸರಳ ಸಜ್ಜನಿಕೆಯ ಆರ್ ಮಾನಸಯ್ಯನವರು ಸಾಮಾಜಿಕ ಚಿಂತಕರು, ಹೋರಾಟದ ನೆಲೆಯನ್ನು ಕಂಡುಕೊಂಡವರು, ಅನೇಕ ಜನರ ನೋವುಗಳಿಂದ ಹೊರತಂದವರು. ಆರ್ ಮಾನಸಯ್ಯ ಅವರಿಗೆ ಜೀವಮಾನ ಸಾಧನ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ.
ಇಡೀ ಜಿಲ್ಲಾ ಪೊಲೀಸ್ ಇಲಾಖೆ, ಸಿಎಂ, ಡಿಸಿಎಂ, ಸಚಿವರು ಬರುವ ನಾಳೆಯ ಕಾರ್ಯಕ್ರಮದಲ್ಲಿ ಯಾವುದೇ ಕುಂದುಕೊರತೆಗಳು, ಸಮಸ್ಯೆಗಳು ತಲೆದೂರಬಾರದೆಂದು ಕಟ್ಟುನಿಟ್ಟಿನ ಎಚ್ಚರ ವಹಿಸುತ್ತಿದ್ದಾರೆ. ಮತ್ತೊಂದೆಡೆ ಗುರುವಾರ ಮಧ್ಯರಾತ್ರಿ ಕಳ್ಳರು ಹಟ್ಟಹಾಸ ಮೆರೆದಿದ್ದಾರೆ. ನಗರದ ಪ್ರಮುಖ ಖಾಸಗಿ ಆಸ್ಪತ್ರೆಗಳಾದ ಸಹನಾ ಮಕ್ಕಳ ಆಸ್ಪತ್ರೆ, ಡಾಕ್ಟರ್ ಬಸನಗೌಡ ಚಂದ್ರಶೇಖರ್ ಕಣ್ಣಿನ ಆಸ್ಪತ್ರೆ, ಡಾಕ್ಟರ್ ವಿಜಯಕುಮಾರ್ ತಿರುಮಲ ಆಸ್ಪತ್ರೆ ಹಾಗೂ ತನ್ಮಯಿ ಆಸ್ಪತ್ರೆ ಸೇರಿ ಒಟ್ಟು 4 ಪ್ರಮುಖ ಆಸ್ಪತ್ರೆಗಳಲ್ಲಿ ಕಳ್ಳತನಕ್ಕೆ ಲಗ್ಗೆ ಇಟ್ಟ ಮಹಾ ಕದಿಮರು. ಮಧ್ಯರಾತ್ರಿ 1:30ರ ಸುಮಾರಿಗೆ ಸಹನಾ ಮಕ್ಕಳ ಆಸ್ಪತ್ರೆಗೆ ಕಳ್ಳತನ ಮಾಡಲು ಬಂದ ಕಳ್ಳರು ರೋಗಿಗಳ ಸಂಬಂಧಿಕರ ಹತ್ತಿರ ಮೊಬೈಲ್ ಹಣ ಕೊಡುವಂತೆ ಒತ್ತಾಯ ಮಾಡಿದ್ದಾರೆ. ಇದನ್ನು ತಡೆಯಲು ಬಂದ ಸಹನಾ ಮಕ್ಕಳ ಆಸ್ಪತ್ರೆಯ ವಾಚ್ಮ್ಯಾನ್ ಶಾಮಿದ್ ಸಾಬ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ ಎಂದು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅಧ್ಯಕ್ಷ ಹಾಗೂ ಸಹನಾ ಮಕ್ಕಳ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಕೆ ಶಿವರಾಜ್ ನಗರ ಪೊಲೀಸ್ ಠಾಣೆಗೆ ದೂರು ನೀಡಿ ಕೇಸ್ ದಾಖಲಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಕಾಂತರಾಜ್ ವರದಿ ಜಾರಿಗಾಗಿ ಬೃಹತ್ ಪ್ರತಿಭಟನೆ. ಸಿಎಂ, ಡಿಸಿಎಂ, ಸಚಿವರು ಆಗಮನಕ್ಕೆ ಸಜ್ಜಾಗಿ ನಿಂತ ಸಿಂಧನೂರು ನಗರ. ಕರವೇ ಮುಖಂಡರ ಬಿಡುಗಡೆಗಾಗಿ ತಾಲೂಕು ಕರವೇ ಪ್ರತಿಭಟನೆ. 5,000 ಹೆಚ್ಚಿಗೆಗಿಂತ 12 ತಿಂಗಳು ಸಂಬಳ ಹಾಗೂ ಭದ್ರತೆ ನೀಡಿ ಅತಿಥಿ ಉಪನ್ಯಾಸಕರ ಮನವಿ. ಗ್ಯಾಸ್ ಸಂಪರ್ಕ ಹೊಂದಿರುವವರು ಆಧಾರ ಬಯೋಮೆಟ್ರಿಕ್ ನೀಡಲು ಸರ್ಕಾರ ಕೊನೆಯ ದಿನಾಂಕ ನಿಗದಿಪಡಿಸಿಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.